ಎರಡು ನಿಮಿಷ ನನ್ನ ಮಾತನ್ನ ಗಮನ ಇಟ್ಟು ಕೇಳಿ, ಗಮನ ಇಟ್ಟು ಕೇಳಿ. ಈ ಧರ್ಮಸ್ಥಳ ಅಲಿಯಾಸ್ ಅಧರ್ಮಸ್ಥಳ ಈ ಕಾಂಟ್ರವರ್ಸಿಯಲ್ಲಿ ನಂಬರ್ ಒನ್ ಅಪರಾಧಿ ಯಾರು? ಈ ಎಸ್ ಐ ಟಿನ ಜನರೇಟ್ ಸಾರಿ ಏನು ಪುಟಪ್ ಮಾಡಿದ್ದು ಆಡ ಆಡಳಿತ ಮತ್ತು ಅಪೋಸಿಟ್ ಎರಡೂ ಸೇರಿಕೊಂಡೇ ಮಾಡಿ ತಗೊಂಡಿದ್ದು ಡಿಸಿಷನ್. ಅದರಲ್ಲಿ ಒನ್ ಆಫ್ the party, ಆಡಳಿತ ಪಾರ್ಟಿದು ಡಿ ಸಿ ಎಂ ಪೊಸಿಷನ್ನ ಇಟ್ಕೊಂಡಿದ್ದ ಡಿ ಕೆ ಶಿವಕುಮಾರ ಅನ್ನೋರು ದೊಡ್ಡ ಷಡ್ಯಂತ್ರ ನನಗೆಲ್ಲ ಗೊತ್ತು, ಟೈಮಿಗೆ ಬ ಟೈಮ್ ಬಂದಾಗ ಹೇಳ್ತೀನಿ ಅಂತ ಸೀಕ್ರೆಟ್ ಸೀಕ್ರೆಸಿ ಬಿಸ್ನೆಸ್ ಮಾಡ್ಕೊಂಡು ಕೂತ್ಕೊಂಡು ಎಸ್ ಐ ಟಿನ ಮಾಡಿ ಅದ್ರ ಖರ್ಚು ವೆಚ್ಚಗಳನ್ನೆಲ್ಲ ಇವ್ರ ಪಾರ್ಟಿ ಜನ, ಅಪೋಸಿಟ್ ಪಾರ್ಟಿ ಜನಗಳಿಗೆ ಇಷ್ಟೊಂದು ಲಕ್ಷ ವ್ಯಾಲ್ಯೂ ಖರ್ಚಾಯ್ತು, ಎಕ್ಸ್ ಎಕ್ಸೆಟ್ರಾ ಎಕ್ಸೆಟ್ರಾ ಅಂತ ಡೈಲಾಗ್ಗಳು ಕಂಡು ತಿರುಗ್ತಿದ್ದಾರಲ್ಲ, ಅದೆಷ್ಟು ಆರು ಆಗಿರ್ಲಿ ಕಂಡಪ್ಪ ಖರ್ಚು. ಡಿ ಸಿ ಎಂ ಪಾಕೆಟಿಂದ ತಗೊಳ್ಳಿ, ಯಾಕಂದ್ರೆ ಅವ್ರಿಗೆ ಮೊದಲೇ ಗೊತ್ತಿತ್ತು ಅಂದ್ರು ಬಚ್ಚಿಟ್ಕೊಂಡ್ ಕುಂತವ್ರಲ್ಲ. ಅಂಬೇಡ್ಕರ್ ಬರ್ದಿರೋ ಶಾಸನದ ಪ್ರಕಾರ ಶಾಸನದ ಪ್ರಕಾರ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಯಾವ್ದಾದ್ರು ಒಂದು ಕ್ರಿಮಿನಲ್ ಮ್ಯಾಟರ್ ಕೈಗೆ ಕಣ್ಣಿಗೆ ಕಾಣ್ತು, ಇವ್ರ ಗಮನಕ್ಕೆ ಬಂತು ಅಂದ್ರೆ ಇಮಿಡಿಯೇಟ್ ಆಗಿ ಅದನ್ನ ಕನ್ಸರ್ನ್ಡ್ ಅಥಾರಿಟಿ ಮುಂದಗಡೆ ತಗೊಂಡೋಗಿ ಇಡೋದು, ಅಂದ್ರೆ ನ್ಯಾಯಾಲಯದ ಮುಂದಗಡೆ ತಗೊಂಡೋಗಿ ಇಡೋದು ಇವ್ರದ್ದು ಧರ್ಮ ಅಲ್ವಾ? ಅದಕ್ಕಂತಾರೆ ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ಮೂಲಭೂತ ಜವಾಬ್ದಾರಿ ಅಂತ. ಈ ಜವಾಬ್ದಾರಿನೇ ಇಲ್ಲರೋ ಡಿ ಸಿ ಎಂ ನಮಗೆ ಯಾಕೆ? ಮೊದಲು ಇವ್ರನ್ನ ಆ ಮೋದಿ ರಾಯರು ಅದೇನು ಮಾಡಕ್ಕಂತ ಹೊಂಟವ್ರೋ ಅಲ್ಲಿಂದ ಹೊಸ ಕಾನೂನು, ಅದ್ರ ಮೇಲ್ಗಡೆ ಈ ಮಾರಾಯನ್ನ ಆಲ್ರೆಡಿ ಇವ್ರು ಆಲ್ರೆಡಿ ಸುತ್ತು ಬಂದವ್ರೆ, ಇ ಡಿ ಕೆಳಗಡೆ ಎಲ್ಲ ಬುಕ್ಕಾಗಿ ಆಲ್ರೆಡಿ ಪ್ರಿಸನ್ನ ತಿಂಗಳಾನ್ಗಟ್ಲೆ ಸುತ್ತಿ ಬಂದವ್ರೆ. ಇನ್ನೊಂದು ಮೂವತ್ತು ದಿನ ಕಳಿಸಿ ಡಿ ಸಿ ಎಂ ಪೊಸಿಷನ್ನಿಂದ ವಜಾ ಮಾಡಾಕಿ, ಸಿಂಪಲ್. ಈಗ ಆಲ್ರೆಡಿ ಅವ್ರು ಅರ್ನ್ ಮಾಡಿರೋ ಕಪ್ಪು ಹಣ ಏನೇನಿದೆಯೋ ಈ ಅಧರ್ಮಾಧಿಕಾರಿಗಳು ಗಳ ಅಧರ್ಮದ ಪ್ರದೇಶದಿಂದ ಅಂತ ಎಷ್ಟೊಂದು ಬೇರೆ ಏನೇನು ಬೇರೆ ಇವುಗಳಿಂದ ಎಲ್ಲ ಕಡೆಯಿಂದ ಕಲೆಕ್ಟ್ ಮಾಡ್ಕೊಂಡ್ರೋ ಕಪ್ಪು ಹಣ ಎಷ್ಟು ಉಂಟೋ ಎಲ್ಲ ಅದ್ರ ಕಡೆಯಿಂದ ಕೊಡ್ತಾರೆ ಕಣ್ರಪ್ಪ. ಇವ್ರ ಪಾಕೆಟಿಂದ ನಾರು ಎಲ್ಲಿ ಕೊಟ್ಟಾರು? ಆ ಆ ಪಾಪ ಹೆಬ್ಬೆಟ್ಟು ಬರೆಯಕ್ಕೆ ಬರೋದಿಲ್ಲ, ಏನೂ ತಿಳಿದಲೆ ಕಾನೂನು ಬಗ್ಗೆ ಸೊನ್ನೆ ನಾಲೆಡ್ಜ್ ಇರುವಂಥ ಚಿನ್ನ ಚಿನ್ನಯ್ಯ ಅಥವಾ ಮಾಸ್ಕ್ ಮ್ಯಾನ್ ಅವ್ರ ಪಾಕೆಟಿಗೆ ಇಂದ ಯಾಕೆ ತಗೋತೀರಾ? ಬೇರೆ ಪಬ್ಲಿಕ್ ಮನಿಯಿಂದೆಲ್ಲಾರು ಯಾಕೆ ತಗೋತೀರಾ? ಡಿ ಸಿ ಎಂ ಪಾಕೆಟಿಂದ ತಗೊಳ್ಳಿ, ಸಿಂಪಲ್. ಇವರಿಗೆಲ್ಲ ಮೊದಲೇ ಗೊತ್ತಿದ್ದಲ್ಲ ಷಡ್ ಷಡ್ಯಂತ್ರ ಷಡ್ಯಂತ್ರ ಗೊತ್ತಿದ್ದು ಬಚ್ಚಿಟ್ಟಿದ್ದು ಯಾಕೆ? ಸಿಂಪಲ್ ಕ್ವಶನ್, ಸಿಂಗಲ್ ಕ್ವಶನ್. ಅದಕ್ಕೆ ಆನ್ಸರ್ ಮಾಡಿ ಡಿ ಸಿ ಎಮ್ಗೆ ಸಮಾನ ಮಾಡಿ ಎಸ್ ಟಿ ಐ ಜನ, ಮತ್ತೆ ಜುಡಿಷಿಯರಿಯಿಂದ ಸೀದಾ ಸೀದಾ ಬಾಕಿ ಜನ ಸಣ್ಣ ಪುಟ್ಟ ಜನಗಳ ಮೇಲೆಲ್ಲ ಏನ್ರಪ್ಪ ನಿಮ್ ನಿಮಗೆ ನಿಮ್ಮದು ದರ್ಪ ತೋರಿಸ್ಕೊಂಡು ತಿರ್ಗೋದು ಇಲ್ಲಿ ನಮ್ಮ ಆಡಳಿತಾಧಿಕಾರಿಗಳು, ಜುಡಿಷಿಯರಿ ಜನಗಳು ಎಲ್ಲರೂ. ಸೆನ್ಸ್ ಅಲ್ವಾ, ಕಾಮನ್ ಸೆನ್ಸ್ ಅಂತಾರೆ. ಇದು ಯಾರಿಗಿರಕ್ಕಿಲ್ವೋ ಅವ್ರಿಗೆ ನಾನ್ ಸೆನ್ಸ್ ಮಾತಾಡೋ ಜನ ಅಂತಾರೆ. ಅದಕ್ಕೆ ನಾನ್ ಸೆನ್ಸ್ ಅಂತಲೇ ಅನ್ನೋದು, ಪಬ್ಲಿಕ್ ನ್ಯೂಸೆನ್ಸ್ ಅಂತಾರೆ. ಇನ್ನೂ ಮುಂದುವರೆದು ಹೇಳ್ಬೇಕಾದ್ರೆ ಅಪ್ಪಟ ಕ್ರಿಮಿನಲ್ ಆಕ್ಟಿವಿಟಿ ಅಲ್ಲುಂಟು, ಷಡ್ಯಂತ್ರ. ಬಾಕಿ ಜನಗಳ ಮೇಲೆ ಫಿಂಗರ್ ಪಾಯಿಂಟ್ ಮಾಡಿದ್ರೆ ಇಲ್ಲಿ ನಿನಗೆ ಇಷ್ಟು ಕಟ್ಕೊಡೆ, ಬಾಕಿ ಉಳಿದವಷ್ಟು ನಿಮ್ಮ ಕಡೆ ಫಿಂಗರ್ ಪಾಯಿಂಟ್ ಮಾಡ್ತಿದ್ದಾವೆ. ನಿಮ್ಗೆ ಗೊತ್ತಿಲ್ಲ ಡಿ ಕೆ ಶಿವಕುಮಾರ, ಪರಮೇಶ, ಸಿದ್ದರಾಮಯ್ಯ ಯಾವಾಗ ತಿಳ್ಕೊತೀರಪ್ಪ? ತಿಳ್ತಿ. ನಿಮ್ಮ ಪಾರ್ಟಿ ಜನಕ್ಕೊಬ್ಬರಿಗೆ ಗೊತ್ತಿತ್ತು ಷಡ್ಯಂತ್ರ ಅಂದಮೇಲೆ ನಿಮಗೂ ಗೊತ್ತಿದ್ದಂಗೆ ಲೆಕ್ಕ. ಅಲ್ಲಿಗೆ ನೀವೆಲ್ಲರೂ ಒಟ್ಟಿಗೆ ಸೇರ್ಕೊಂಡು ನಿಮ್ಗೆ ಅದು ಅದೇ ಕಾನೂನು ಕೆಳಗಡೆ ನಿಮ್ಮನ್ನೇ ಬುಕ್ ಮಾಡ್ಬೇಕಾಯ್ತು. ನಮ್ಮ ಲಾಯರಪ್ಪ ಆಲ್ರೆಡಿ ಆಲ್ರೆಡಿ ಹೊಂಟಾನಂತೆ ಇದಕ್ಕೆ ಸುಪ್ರೀಂ ಕೋರ್ಟಿಗೆ ಆಲ್ರೆಡಿ ಕೇಸ್ ಫೈಲ್ ಮಾಡ್ತಾನಂತೆ. ನಂದು ವಿಡಿಯೋ ನೋಡ್ಕೊಂಡ್ರೆ ಕಂಟೆಂಟ್ ಇದನ್ನು ಸೇರ್ಸ್ಕತಾನ ಜೊತೆಗೆ. ಜೋಪಾನದಲ್ಲಿ ಕಾಂಗ್ರೆಸ್ ಪಾರ್ಟಿ ಜನಗಳ ಜೊತೆಗೆ ಸೇರ್ಕೊಂಡಿರೋ ಬಿ ಜೆ ಪಿ ಜನಗಳು.